Hi, ಎಲ್ಲರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಪ್ರೀತಿಯ ತ್ರಿವಿಕ್ರಮ್. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಏನಿಲ್ಲ, ಯಾರ್ಯಾರೆಲ್ಲ ಆ, ನಾನು ಒಳಗಡೆ ಇದ್ದಾಗ ನಾಮಿನೇಷನ್ನಿಂದ ಬಚಾವಾಗೋದಕ್ಕೆ, ಇಲ್ಲ ನಾನು ಬೆಳಿಬೇಕು ಅಂತಾಗಲಿ, ನಾನು ಉಳಿಬೇಕು ಅಂತಾಗಲಿ ಆ ಮನೇಲಿ, ಸೊ ಬಿಗ್ ಬಾಸ್ ವೇದಿಕೆಯಲ್ಲಿ ನಾನು ತುಂಬ ಚೆನ್ನಾಗಿ ಆಟ ಆಡೋದಕ್ಕೆ, ಅಂದರೆ ಒಳಗಡೆ ನಾನು ಆಟ ಆಡ್ತಾ ಇದ್ದೆ, ಹೊರಗಡೆ ಎಲ್ಲ ಯಾರ್ಯಾರಿಗೆಲ್ಲ ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಆಚೆ ಕಡೆ ಬಂದು ನೋಡಿದಾಗ ಗೊತ್ತಾಯಿತು. ಸೊ ತುಂಬ ಫ್ಯಾನ್ ಪೇಜಸ್ಗಳು, ಸೊ ತುಂಬ ಜನ, ತುಂಬ ಮೆಸೇಜಸ್ಗಳು, ನೀವು ತುಂಬ ಚೆನ್ನಾಗಿ ಆಡಿದ್ರಿ ಅಂತ ಆಗಿರ್ಬೋದು, ನೀವು ತುಂಬ ಚೆನ್ನಾಗಿ ಆಟಗಳನ್ನ ಕ್ರ್ಯಾಕ್ ಮಾಡ್ತಿರ್ತೀರಾ ಅಂತ ಆಗಿರ್ಬೋದು, ಸೊ ನೀವು ಮಾತಾಡ್ತಿದ್ದಂಥ ಉದ್ದೇಶಗಳು ಚೆನ್ನಾಗಿತ್ತು ಅಂತ ಆಗಿರ್ಬೋದು. ಸೊ ತುಂಬ ವಿಷಯಗಳ ಬಗ್ಗೆ ಇದನ್ನು ಚರ್ಚೆ ಮಾಡಿದ್ದೀರಾ. ಆ್ಯಂಡ್ ಎಲ್ಲ ಫ್ಯಾನ್ ಪೇಜಸ್ ಅವರು ಸೊ ನನಗೆ ನಾನು ಬೆಳೀಲಿ ಅಂತ ಅಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ನನಗೆ ವೋಟ್ ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ಸಮಯನ ನನಗೆ ಕೊಟ್ಟು ನನ್ನನ್ನು ಗೆಲ್ಸೋದಕ್ಕೆ ಹೋರಾಡಿದ್ದೀರಾ ಹೊರಗಡೆ. ಸೊ ನಾನು ಒಳಗಡೆ ಒಬ್ಬನೇ ಹೋರಾಡ್ತಾ ಇದ್ರೆ ಆಚೆ ಕಡೆ ನನಗೋಸ್ಕರ ಒಂದು ತಂಡನೇ ಹೋರಾಡ್ತಾ ಇತ್ತು. Thank you so much ಎಲ್ಲರಿಗೂ. Thanks ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ. ಬಟ್ the thing is, ನಾನು ಏನೇ ಕೆಲಸಗಳು ಮಾಡ್ತಾ ಇದ್ರು ಸೊ ನೆಕ್ಸ್ಟು ನಿಮ್ಮನ್ನ ಎಲ್ಲೂ ತಲೆ ತಗ್ಗಿಸ್ದಂಗೆ ಮಾಡ್ತೀನಿ. ಸೊ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇರ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ ಆ್ಯಂಡ್ ಆರೈಕೆ ಇದೇ ಥರ ಇರಲಿ ನನ್ನ ಮೇಲೆ. ಸೊ ಇಷ್ಟು ಜನ ನನಗೆ ವೋಟ್ ಮಾಡಿದ್ದೀರಾ, ಅವರೆಲ್ಲರಿಗೂ ಸೊ ಇಲ್ಲಿಂದನೇ ನಿಮ್ಮ ನಿಮಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಇಲ್ಲಿಂದನೇ ನಾನು ನಿಮ್ಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. Thank you so much.
T V twelve Kannada, ಇದು ಕನ್ನಡಿಗರ ಧ್ವನಿ.